Welcome back. ದರ್ಶನ್ಗೆ ಮನೆ ಊಟದ ವಿಚಾರ. ಆರೋಪಿ ದರ್ಶನ್ ನಟನಾಗಿದ್ದೇ ತಪ್ಪಾಯ್ತಾ? ದರ್ಶನ್ ಪರ ವಕೀಲರು ವಾದವನ್ನು ಮಂಡಿಸ್ತಾ ಇದ್ದಾರೆ ನೋಡಿ. ದರ್ಶನ್ ನಟನಾಗಿದ್ದೇ ತಪ್ಪಾಯ್ತಾ? ಸಿನಿಮಾ ನಟನಾಗಿದ್ದು ತಪ್ಪಲ್ಲ, ಆದ್ರೆ ಕೊಲೆ ಮಾಡಿದ್ದು ತಪ್ಪು. ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಪ್ರತಿವಾದವನ್ನ ಮಂಡಿಸ್ತಾ ಇದ್ದಾರೆ. ಆರೋಪಿ ದರ್ಶನ್ ನಟನಾಗಿದ್ದೇ ತಪ್ಪಾಯ್ತಾ? ಹಾಗಾದ್ರೆ ಅವರು ಲೀಡ್ ರೋಲ್ನಲ್ಲಿ ಅಭಿನಯ ಮಾಡ್ತಿದ್ರು ಅನ್ನೋ ಕಾರಣಕ್ಕೋಸ್ಕರ ಆರೋಗ್ಯ ತಪ್ಪಬಾರ್ದು ಅವರಿಗೆ. ಇದೆಲ್ಲ ವಿಚಾರಗಳು ಇಲ್ಲಿ ವಾದ ಮಂಡಿಸ್ತಾ ಇದ್ದಂಥ ಸಂದರ್ಭದಲ್ಲಿ ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅವರು ಹೇಳ್ತಾರೆ, ನಟನಾಗಿದ್ದು ತಪ್ಪಲ್ಲ, ಕೊಲೆ ಮಾಡಿದ್ದು ತಪ್ಪು ಅಂತ ಹೇಳಿ. ಇದೆಲ್ಲ ವಿಚಾರ ಈಗ ನ್ಯಾಯಾಧೀಶರ ಮುಂದೆ ವಾದ ಪ್ರತಿವಾದ ನಡೀತಾ ಇದೆ. ದರ್ಶನ್ಗೆ ದರ್ಶನ್ಗೆ ಬಿರಿಯಾನಿ ಕೊಡಬಾರ್ದು ಅಂತ ಹೇಳ್ತಾ ಇಲ್ಲ. ಎಲ್ಲ ದಿನ ಕೇಳಿದ್ರೆ ಕೊಡ್ಲಿಕ್ಕಾಗತ್ತಾ? ರೂಲ್ಸ್ ಪ್ರಕಾರ ಹೆಂಗೋ ಹಂಗೆ ಕೊಡಬೇಕು, ಅದನ್ನು ಹೊರತುಪಡಿಸಿ ಮನೆ ಊಟ ಎಲ್ಲ ಕೊಡ್ಲಿಕ್ಕೆ ಅವಕಾಶ ಇಲ್ಲ. ಆರೋಪಿ ದರ್ಶನ್ ಕೊಲೆ ಮಾಡಿದ್ದಾರೆ, ಅವರು ಕೊಲೆ ಮಾಡಿದ್ದು ತಪ್ಪು, ನಟನಾಗಿದ್ದು ತಪ್ಪಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ ನೋಡಿ. ಮುಂದುವರೆದು ಎಲ್ಲಾ ಪ್ರಕರಣಗಳಲ್ಲೂ ಕೂಡ ಜಾಮೀನನ್ನ ನೀಡಲಾಗಿದೆ, ನಾವೇನು ವಿಶೇಷ ಸವಲತ್ತು ನೀಡಿ ಅಂತ ಹೇಳಿ ಕೇಳಿಲ್ಲ. ಇದಕ್ಕೆ ಪ್ರಾಸಿಕ್ಯೂಷನ್ ಆಕ್ಷೇಪ ಮಾಡಬಾರದು. ವಾದ ಹೆಂಗ್ ಸಾಗ್ತಿದೆ ನೋಡಿ. ದರ್ಶನ್ ಪರ ವಕೀಲ ವಾದವನ್ನ ಮಂಡನೆ ಮಾಡ್ತಿರುವಂತ ವಿಚಾರ ಇದು. ಎಲ್ಲಾ ಪ್ರಕರಣಗಳಲ್ಲೂ ಕೂಡ ಜಾಮೀನು ನೀಡಲಾಗಿದೆ, ನಾವೇನು ವಿಶೇಷವಾಗಿ ಏನು ಕೇಳ್ತಾ ಇಲ್ಲ, ವಿಶೇಷ ಸವಲತ್ತು ನೀಡಿ ಅಂತ ಹೇಳಿ ನಾವೇನು ಕೇಳಿಲ್ಲ. ದರ್ಶನ್ ಪರ ವಕೀಲರು ವಾದವನ್ನ ಮಂಡಿಸ್ತಾ ಇದ್ದಾರೆ. ವಿಶೇಷ ಸವಲತ್ತಿಗೆ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇಲ್ಲ, ಅಸಲಿ ಕಾನೂನು ಏನಿದೆ ಹೇಳಿ ಅಂತೇಳಿ ಪ್ರಶ್ನೆ ಮಾಡ್ತಾರೆ. ದರ್ಶನ್ ಪರ ವಕೀಲರಿಗೆ again S P P Prasanna Kumar ಅವರು ಪ್ರಶ್ನೆ ಮಾಡ್ತಾರೆ. ಆ ಮೂಲಕ ವಿಶೇಷ ಸವಲತ್ತಿಗೆ ಆಕ್ಷೇಪವನ್ನ ವ್ಯಕ್ತಪಡಿಸ್ತಾ ಇಲ್ಲ, ಕಾನೂನಿನಲ್ಲಿ ಏನಿದೆ ಅದನ್ನು ಮಾಡಿ ನೀವು, ಅದನ್ನು ಹೊರತುಪಡಿಸಿ ಬೇರೇನು ಬೇಡ ಅಂಥೇಳಿ ಹೇಳಿದ್ದಾರೆ. ದರ್ಶನ್ಗೆ ಜೈಲೂಟವೇ ಫಿಕ್ಸ್. ದರ್ಶನ್ಗೆ ಮನೆ ಊಟ ಕೊಡೋದಕ್ಕೆ ಇಲ್ಲಿ ಯಾವುದೇ ಅವಕಾಶ ಇಲ್ಲ. ದರ್ಶನ್ಗೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇಷ್ಟು ದಿನ ಏನು ಊಟ ಕೊಡ್ತಾ ಇದ್ರು ಅದೇ ಊಟ ದರ್ಶನ್ಗೆ ಕಂಟಿನ್ಯೂ ಆಗಿ ಕೊಡಬೇಕು. ಮನೆ ಊಟಕ್ಕೆ ಅವಕಾಶವೇ ಇಲ್ಲ. ಮ್ಯಾನ್ಯುವಲ್ ಬದಲಾಗಿದೆ, ಹಿಂದಿದ್ದ ಮ್ಯಾನ್ಯುವಲ್ ಈಗ ಇಲ್ಲ. ಅದರ ಪ್ರಕಾರ ದರ್ಶನ್ಗೆ ಯಾವುದೇ ಕಾರಣಕ್ಕೂ ಕೂಡ ಮನೆ ಊಟ ಕೊಡೋದಕ್ಕೆ ಅವಕಾಶವೇ ಇಲ್ಲ. S P P Prasanna Kumar ಅವರು ನಿರಂತರವಾದ ತಮ್ಮ ಪಾಯಿಂಟ್ ಟು ಪಾಯಿಂಟ್ ವಾದದ ಮೂಲಕ ಯಾವುದೇ ಕಾರಣಕ್ಕೂ ದರ್ಶನ್ಗೆ ಮನೆ ಊಟ ಕೊಡಬಾರ್ದು ಅಂತ ಹೇಳಿ ಹೇಳಿದ್ರು. ನ್ಯಾಯಾಧೀಶರ ಗಮನಕ್ಕೆ ಕೆಲ ವಿಚಾರಗಳನ್ನ ತಂದ್ರು, ಮೆಡಿಕಲ್ ಸರ್ಟಿಫಿಕೇಟ್ ಮತ್ತೊಂದು ಮಗದೊಂದು. ಇದೆಲ್ಲದರ ಹೊರತಾಗಿ ಈಗ ದರ್ಶನ್ಗೆ ಮನೆ ಊಟ ಇಲ್ಲ.
ಗುರುವಾರಕ್ಕೆ ಆದೇಶವನ್ನ ಕಾಯ್ದಿರಿಸಿದೆ ಕೋರ್ಟ್. ಜುಲೈ ಇಪ್ಪತ್ತೈದನೇ ತಾರೀಕು ಗುರುವಾರಕ್ಕೆ ಆದೇಶವನ್ನ ಕಾಯ್ದಿರಿಸಿದೆ. ಸದ್ಯ ದರ್ಶನ್ಗೆ ಜುಲೈ ಇಪ್ಪತ್ತೈದನೇ ತಾರೀಕು ಆದೇಶವನ್ನ ಕೋರ್ಟ್ ನೀಡುತ್ತೆ. ಜೈಲೂಟ ಅಲ್ಲಿವರೆಗೂ ಕೂಡ ದರ್ಶನ್ಗೆ ಫಿಕ್ಸ್, ಇಪ್ಪತ್ತೈದನೇ ತಾರೀಕಿನವರೆಗೂ ಕೂಡ. ಇಪ್ಪತ್ತೈದರ ನಂತರ ಮನೆ ಊಟದ ಬಗ್ಗೆ ನ್ಯಾಯಾಧೀಶರು ಆದೇಶವನ್ನ ಹೊರಡಿಸ್ತಾರೆ. ಸದ್ಯಕ್ಕಂತೂ ದರ್ಶನ್ ಗುರುವಾರದವರೆಗೆ ಜೈಲೂಟವನ್ನೇ ತಿನ್ನಬೇಕು. ಸೊರಗೋಗಿದ್ದಾರೆ ದರ್ಶನ್ ಅಂತೇಳಿ ನ್ಯಾಯಾಧೀಶರ ಮುಂದೆ ಹೇಳ್ತಾರೆ ದರ್ಶನ್ ಪರ ವಕೀಲರು. ಆದ್ರೆ ಎಸ್ ಪಿ ಬಿ ಪ್ರಸನ್ನಕುಮಾರ್ ಅವರು ಬಹಳ ಕ್ಲಿಯರ್ ಹೇಳ್ತಾರೆ, ಏನ್ ಲಾ ಇದೆಯೋ ಅಥವಾ ಏನ್ ಕಾನೂನು ಇದೆಯೋ ಅದ್ರ ಪ್ರಕಾರ ಆಗ್ಬೇಕು. ಇವರು ಸೆಲೆಬ್ರಿಟಿ, ಇವರು ಶ್ರೀಮಂತರು, ಇವರು ಫೇಮಸ್ ಇದ್ದಾರೆ, ಇವರು ಡಿ ಬಾಸ್ ಅನ್ನೋ ಕಾರಣಕ್ಕೋಸ್ಕರ ಎಲ್ಲ ಬದಲಾಯಿಸ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ಹೇಳ್ತಾರೆ. ಸದ್ಯಕ್ಕೆ ದರ್ಶನ್ಗೆ ಗುರುವಾರದವರೆಗೂ ಕೂಡ ಜೈಲೂಟವೇ ಫಿಕ್ಸ್ ಆಗಿದೆ, ಮನೆ ಊಟ ಇಲ್ಲ. ಇಪ್ಪತ್ತೈದನೇ ತಾರೀಕು ಜುಲೈ ಇಪ್ಪತ್ತ ಐದು ಗುರುವಾರ ಇದರ ಆದೇಶ ಹೊರಬೀಳುತ್ತೆ. ಆಗ ಏನಾಗುತ್ತೆ ಅನ್ನೋದನ್ನ ನೋಡಬೇಕಾಗಿದೆ. ಮತ್ತೆ ಸಂಪರ್ಕದಲ್ಲಿ, ನೇರ ಸಂಪರ್ಕದಲ್ಲಿ ಧ್ರುವ. ಧ್ರುವ, ಸದ್ಯಕ್ಕೆ ದರ್ಶನ್ಗೆ ಯಾವುದೇ ಮನೆ ಊಟದ ಅವಕಾಶ ಇಲ್ಲ. ಮುಂದುವರೆದು ಏನೇನು ವಿವರ ಇದೆ ತಮ್ಮ ಹತ್ರ ಧ್ರುವ?
ರಂಜಿತ್, ಈಗ ಸದ್ಯ ಲಭ್ಯವಾಗ್ತಾ ಇರುವಂತಹ ಮಾಹಿತಿಯ ಪ್ರಕಾರ ದರ್ಶನ್ ಅವರಿಗೆ ಸದ್ಯಕ್ಕಂತೂ ಇಪ್ಪತ್ತೈದನೇ ಜುಲೈ ಇಪ್ಪತ್ತೈದನೇ ತಾರೀಕಿನವರೆಗೂ ಮನೆಯೂಟದ ಭಾಗ್ಯವಿಲ್ಲ, ಜೈಲೂಟವನ್ನೇ ಸೇವಿಸುವಂತಹ ಅನಿವಾರ್ಯತೆ ಇದೆ. ಈಗ ಸದ್ಯ ವಾದ ಪ್ರತಿವಾದಗಳು ಮುಕ್ತಾಯವಾದ ಆಗ್ತಿದ್ದಂತೆ ಕೋರ್ಟ್ ಆದೇಶವನ್ನ ಕೂಡ ಕಾಯ್ದಿರಿಸಿದೆ. ಜುಲೈ ಇಪ್ಪತ್ತೈದನೇ ತಾರೀಕು ಅಂದ್ರೆ ಗುರುವಾರ ಆದೇಶವನ್ನ ಕಾಯ್ದಿರಿಸಿದೆ. ದರ್ಶನ್ ಅವರಿಗೆ ಮನೆಯೂಟವನ್ನ ನೀಡಬೇಕಾ ಬೇಡವಾ ಅನ್ನುವಂಥದ್ದು ಗುರುವಾರ ನಿರ್ಧಾರವಾಗುತ್ತೆ. ಅಲ್ಲಿಯವರೆಗೂ ನಟ ದರ್ಶನ್ ಪರಪ್ಪನ ಅಗ್ರಹಾರದ ಜೈಲ್ನ ಮ್ಯಾನ್ಯುಲ್ ನಲ್ಲಿ ಏನಿದೆ ಅದೇ ಒಂದು ಊಟವನ್ನ ಸೇವಿಸುವಂತಹ ಅನಿವಾರ್ಯತೆ ಎದುರಾಗಿದೆ. ಇವತ್ತು ವಾದ ಕೂಡ ಅಷ್ಟೊಂದೇ ಅಷ್ಟು ವಾದವನ್ನ ಎಸ್ ಪಿ ಪಿ ಪ್ರಸನ್ನಕುಮಾರ್ ಅವರು ಕೂಡ ಅಷ್ಟೇ ಸಖತ್ತಾಗಿ ಮಾಡಿದ್ರು. ಒಂದು, ದರ್ಶನ್ ಅವರು ಮನೆ ಊಟವನ್ನ ಯಾಕೆ ನೀಡಬಾರ್ದು ಎನ್ನುವಂತಹದ್ದನ್ನ ಅವರು ನ್ಯಾಯಾಧೀಶರ ಮುಂದೆ ತೆರೆದಿಟ್ರು. ಅದರಲ್ಲಿ ಮುಖ್ಯವಾಗಿ ಜೈಲ್ನ ಮ್ಯಾನ್ಯುಯಲ್ನ ರೂಲ್ಸ್ಗಳು ಏನಿದಾವೆ ಅದರ ತರಹಾನೇ ಊಟವನ್ನ ನೀಡಬೇಕು. ಸೆಲೆಬ್ರಿಟಿ ಅಥವಾ ನಟ ಆದಕ್ಕೂ ಅವ್ರಿಗೇನಾದ್ರೂ ಹೊಸ ಸವಲತ್ತನ್ನ ನೀಡಬೇಕಾ, ಅದು ಕೂಡ ನೀಡಬಾರ್ದು. ಅಂದ್ರೆ ಸಾಮಾನ್ಯ ಜನರು ಇರ್ಬೋದು ಅಥವಾ ದೊಡ್ಡ ಸೆಲೆಬ್ರಿಟಿ ಇರ್ಬೋದು, ಜೈಲಿನಲ್ಲಿ ಎಲ್ಲರೂ ಕೂಡ ಒಂದೇ, ಎಲ್ಲರೂ ಒಂದೇ. ಕೊಲೆ ಆರೋಪ ಅಥವಾ ಕೆಲವೊಂದಿಷ್ಟು ಆರೋಪಗಳನ್ನ ಹೊತ್ತು ಜೈಲು ಸೇರಿರ್ತಾರೆ. ಜೈಲಿನಲ್ಲಿ ಏನು ಶಿಕ್ಷೆಯನ್ನ ಅನುಭವಿಸಬೇಕು ಅದನ್ನ ಅವರು ಪಾಲನೆ ಮಾಡಬೇಕು ಎನ್ನುವಂಥದ್ದನ್ನ ವಾದ ಮಂಡಿಸಿದ್ರು. ಈ ಎಲ್ಲ ವಾದವನ್ನ ಆಲಿಸಿದಂತಹ ನ್ಯಾಯಾಧೀಶರು ಸದ್ಯ ಈಗ ದರ್ಶನ್ ಅವರಿಗೆ ಮನೆ ಊಟ ನೀಡಬೇಕಾ ಬೇಡವಾ ಎನ್ನುವಂತಹ ಒಂದು ಆದೇಶವನ್ನ ಇಪ್ಪತ್ತೈದನೇ ತಾರೀಕಿಗೆ ಕಾಯ್ದಿರಿಸಿದ್ದಾರೆ. ಇಪ್ಪತ್ತೈದನೇ ತಾರೀಕು ಬರ್ತಾ ಬರುವಂತಹ ಆದೇಶದ ಮೇಲೆ ದರ್ಶನ್ ಅವರಿಗೆ ಮನೆ ಊಟ ನೀಡಬೇಕಾ ಬೇಡವಾ ಎನ್ನುವಂತಹದ್ದು ನಿರ್ಧಾರವಾಗುತ್ತೆ. ರಂಜಿತ್.
ಓಕೆ, thank you ನಿಮ್ಮೆಲ್ಲ ಮಾಹಿತಿಗಾಗಿ ಧ್ರುವ. ದರ್ಶನ್ಗೆ ಗುರುವಾರದವರೆಗೂ ಕೂಡ ಜೈಲೂಟವೇ ನಿಕ್ಕಿಯಾಗಿದೆ, ಫಿಕ್ಸ್ ಆಗಿದೆ. ದರ್ಶನ್ಗೆ ಮನೆ ಊಟ ಅವಕಾಶವೇ ಇಲ್ಲ. ಏನ್ ರೂಲ್ಸ್ ಇದೆಯೋ ಅದನ್ನ ಫಾಲೋ ಮಾಡಬೇಕಾಗತ್ತೆ. ಪ್ರಬಲವಾದ ವಾದವನ್ನ ಪ್ರಸನ್ನ ಕುಮಾರ್, ಸರ್ಕಾರಿ ವಕೀಲರು ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅವರು ವಾದವನ್ನು ಮಂಡಿಸ್ತಾರೆ. ಅದರ ಪ್ರಕಾರ ದರ್ಶನ್ಗೆ ಬಿರಿಯಾನಿ ಇಲ್ಲ, ನಾನ್ ವೆಜ್ ಇಲ್ಲ, ಯಾವುದೂ ಇಲ್ಲ ಗುರುವಾರದವರೆಗೆ, ಇಪ್ಪತ್ತೈದನೇ ತಾರೀಕಿನವರೆಗೆ. ಇಪ್ಪತ್ತೈದನೇ ತಾರೀಕು ನ್ಯಾಯಾಧೀಶರು ತಮ್ಮ ಆದೇಶವನ್ನು ಕಾಯ್ದಿರಿಸಿದ್ದಾರೆ. ಏನಾಗುತ್ತೆ ಅನ್ನೋದನ್ನ ನೋಡಬೇಕಾಗಿದೆ. ಸದ್ಯಕ್ಕೆ ಗುರುವಾರದವರೆಗೂ ಕೂಡ ದರ್ಶನ್ಗೆ ಜೈಲೂಟವೇ.
ಇಲ್ಲಿರುವಂತ ಈ ಒಂದು ಗುಡ್ಡ ಕುಸಿದ ಪರಿಣಾಮ ಯಾವ ರೀತಿಯಾಗಿತ್ತು ಅಂತಂದ್ರೆ, ಗಂಗಾವಳಿ ನದಿ ಪಕ್ಕದಲ್ಲಿರುವಂತಹ ಉಳುವರ್ ಎನ್ನುವ ಗ್ರಾಮ ಸಂಪೂರ್ಣವಾಗಿ ಇವತ್ತು ನಾಶ ಆಗಿದೆ.
ಮನೆ ಮಠ ಏನಿಲ್ಲ, ಎಲ್ಲ ಹೋಗ್ಬಿಟ್ಟಿದೆ.
ಇವತ್ತು republic Kannada ಮಾಡಿದಂತ ಒಂದು ವರದಿಯಿಂದಾಗಿ ಎಚ್ಚೆತ್ತುಕೊಳ್ಳುವಂತ ಕೆಲಸ ಸರ್ಕಾರ ಮಾಡಿದೆ, ಸಚಿವರು ಕೂಡ ಮಾಡಿದ್ದಾರೆ.
ಎರಡು ಗಂಟೆಗೆ ಸುದ್ದಿ ಮೂಡಿಸಿದ್ದು, ಆರು ಗಂಟೆಗೆ ಎಲ್ಲ ಸಚಿವರು, ಮಿನಿಸ್ಟರ್ ಎಲ್ಲ ಬಂದು ಇಲ್ಲಿ ನೋಡ್ಕೊಂಡು ನೋಡೋಗಿದ್ದಾರೆ.
ಎಲ್ಲ ಜನರಿಗೂ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಮತ್ತೆ ಅವರಿಗೆ ಮನೆಗೆ ಐದು ಲಕ್ಷ.
ಈ ಸುದ್ದಿಯನ್ನ ಎಲ್ಲ ಒಂದು ಅಧಿಕಾರಿಗಳಿಗೆ ಮೂಡಿಸಿದ್ದಕ್ಕಾಗಿ republic Kannada ಟಿವಿಗೆ ಧನ್ಯವಾದ ಹೇಳಿ ಇಷ್ಟಪಡ್ತೇವೆ.
ಮನೆನೂ ಕೊಡ್ತೇವೆ, ಮಕ್ಕಳ ಶಿಕ್ಷಣಕ್ಕೆ ತೊಂದರೆ ಆಗದೆ ಇದ್ದಂಗೆ ಹೆಲ್ಪ್ ಮಾಡ್ತೇವೆ.
ಒಂದು ಲಕ್ಷದ ಇಪ್ಪತ್ತು ಸಾವಿರ ಮನೆ ಯಾರ್ದ್ರ ಡ್ಯಾಮೇಜ್ ಆಗಿದೆ ಅದನ್ನ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ನಮ್ಮ ಕಷ್ಟಕ್ಕೆ ನೀವು ರಿಪಬ್ಲಿಕ್ ಕನ್ನಡದವರಾದಂತ ನೀವು ನೆರವಾಗಿರ್ತ ನಾವು ನಂಬಿದ್ದೇವೆ.
ಅವರಿಗೆ ಸೂರನ್ನ ಕಲ್ಪಿಸಿಕೊಡೋವರೆಗೂ ಕೂಡ republic Kannada ಅವರಿಗೆ ಧ್ವನಿಯಾಗಿ ನಿಲ್ಲುವಂತ ಕೆಲಸವನ್ನ ಮಾಡುತ್ತೆ.
ನಮಸ್ಕಾರ, Karnataka ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ.
ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.